ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಇತ್ತೀಚಿನ ಸುಪ್ರೀಂ ಕೋರ್ಟ್ನ ತೀರ್ಪೊಂದು ಇಡೀ ದೇಶವೇ ಶಾಕ್ಗೆ ಒಳಗಾಗುವಂತೆ ಮಾಡಿದೆ. ಅಷ್ಟು ಮಾತ್ರ ಅಲ್ಲ, ಆ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಲ್ಲಿ ಚರ್ಚೆಯೆಲ್ಲವೂ ಕೂಡ ಆಗ್ತಾ ಇದೆ. ನಮ್ಮ ವ್ಯವಸ್ಥೆಯ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ. ಬಂಧುಗಳ, ಪ್ರಕರಣ ಏನು ಅನ್ನೋದನ್ನ ಇಂಚಿಂಚಾಗಿ ವಿವರಿಸ್ತಾ ಹೋಗ್ತೀನಿ. ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಚಾರ ಇದು. ನಿತಾರಿ ಸರಣಿ ಹತ್ಯೆ ಪ್ರಕರಣ ಅಂತ ನಿಮ್ಮಲ್ಲಿ ಒಂದಷ್ಟು ಜನ ಕೇಳಿರಬಹುದು. ಕಾರಣ, ಈಗಾಗಲೇ ವೆಬ್ ಸೀರೀಸ್ಗಳಾಗಿದ್ದಾವೆ, ಸಿನಿಮಾಗಳಾಗಿದ್ದಾವೆ, ಡಾಕ್ಯುಮೆಂಟರಿಗಳಾಗಿದ್ದಾವೆ, ಬೇರೆ ಬೇರೆ ಕಡೆಗಳಲ್ಲಿ ಆರ್ಟಿಕಲ್ಗಳು ಬಂದಿದ್ದಾವೆ, ಸಾಕಷ್ಟು ನ್ಯೂಸ್ ಚಾನೆಲ್ಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ದಿನಗಟ್ಟಲೆ ಪ್ರೋಗ್ರಾಮ್ ಅನ್ನು ಕೂಡ ಮಾಡಲಾಗಿದೆ. ಆದ್ರೆ ಈಗ ಸುಪ್ರೀಂ ಕೋರ್ಟ್ನ ತೀರ್ಪು ಬಂದಂತಹ ಈ ಸಂದರ್ಭದಲ್ಲಿ ಆ ಟಿವಿ ಚಾನೆಲ್ಸ್ಗಳ ಪ್ರೋಗ್ರಾಮ್ ಆಗಿರ್ಬೋದು, ಡಾಕ್ಯುಮೆಂಟ್ರಿ, ಸಿನಿಮಾ, ವೆಬ್ ಸೀರೀಸು, ಅದರಲ್ಲಿ ಯಾವುದನ್ನು ನಂಬಬೇಕು ಯಾವುದನ್ನ ಬಿಡಬಾರ್ದು, ಇಂತಹ ಪ್ರಶ್ನೆಗಳು ಕೂಡ ಸಹಜವಾಗಿ ಉದ್ಭವ ಆಗ್ತಾ ಇದೆ. ಒಂದು ವೇಳೆ ಏನಾಗಿತ್ತು ಅಂದ್ರೆ, ಒಂದು ಪ್ರದೇಶದಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತ ಅಸ್ಥಿಪಂಜರ ಪತ್ತೆಯಾಗಿತ್ತು. ಅದರಲ್ಲಿ ಒಂದಷ್ಟು ಹೆಣ್ಣು ಮಕ್ಕಳ ದೇಹದ ಯಾವ ಅಂಗವೂ ಕೂಡ ಇರಲಿಲ್ಲ. ಅದನ್ನ ಕಿತ್ತು ತಿಂದ ರೀತಿಯಲ್ಲಿ ಅಥವಾ ಅದನ್ನ ಕಿತ್ತು ಎಲ್ಲಿಗೋ ಒಯ್ದ ರೀತಿಯಲ್ಲಿ ಆ ರೀತಿಯೆಲ್ಲವೂ ಕೂಡ ದೇಹ ಇತ್ತು. ಎರಡ್ ಸಾವಿರದ ಆರರ ಪ್ರಕರಣ ಇದು. ಹೆಚ್ಚು ಕಡಿಮೆ ಎರಡ್ ಸಾವಿರದ ಇಪ್ಪತ್ತ ಐದರವರೆಗೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುದೀರ್ಘವಾದಂತಹ ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಈ ಪ್ರಕರಣದಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿತ್ತು. ಆ ಇಬ್ಬರಿಗೂ ಕೂಡ ಕೆಳ ಹಂತದ ನ್ಯಾಯಾಲಯಗಳು ಏನ್ ಮಾಡಿದ್ವು ಅಂದ್ರೆ ಗಲ್ಲು ಶಿಕ್ಷೆಯನ್ನ ವಿಧಿಸಿದ್ವು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರ ಮೇಲೆ ವಿಧಿಸಲಾಗಿದ್ದಂಥ ಗಲ್ಲು ಶಿಕ್ಷೆಯನ್ನು ಕೂಡ ರದ್ದುಗೊಳಿಸಲಾಗಿತ್ತು. ಅದರ ಜೊತೆಗೆ ಅವರು ನಿರಪರಾಧಿಗಳು ಅಂತಲೂ ಕೂಡ ತೀರ್ಪನ್ನ ನೀಡಲಾಗಿತ್ತು. ಆದ್ರೆ ಒಂದಷ್ಟು ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಂದುವರಿತಾನೆ ಇತ್ತು. ಅಂತಿಮವಾಗಿ ಈಗ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಈ ತಿಂಗಳ ಹನ್ನೊಂದನೇ ತಾರೀಕು ಅವರು ನಿರ್ದೋಷಿಗಳು, ಅವ್ರನ್ನ ತಕ್ಷಣವೇ ಜೈಲಿಂದ ಬಿಡುಗಡೆ ಮಾಡಬೇಕು ಅಂತ ಹೇಳಿ ತೀರ್ಪನ್ನ ಪ್ರಕಟ ಮಾಡಿದೆ. ಈಗ ಉದ್ಭವ ಆಗ್ತಿರುವಂತಹ ಪ್ರಶ್ನೆ ಅಂದ್ರೆ, ಆ ಇಪ್ಪತ್ತು ಹೆಣ್ಣು ಮಕ್ಕಳನ್ನ ಅತ್ಯಂತ ಕೆಟ್ಟದಾಗಿ ಬಳಸಿಕೊಂಡು ಅವರ ಪ್ರಾಣವನ್ನ ತೆಗೆದಂತವ್ರು ಯಾರು? ಹಾಗಾದ್ರೆ ಇವರು ಅಲ್ಲ ಅಂತಾದ್ರೆ ಇನ್ಯಾರು? Big question mark. ಕೆಳ ಹಂತದ ನ್ಯಾಯಾಲಯಗಳು ಅವರಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿದ್ವು. ಹಾಗಾದ್ರೆ ಯಾವ ಆಧಾರದ ಮೇಲೆ ನಮ್ಮ ನ್ಯಾಯಾಲಯಗಳು ಅವರಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿದ್ವು? ಹಾಗಾದ್ರೆ ಈ ಪ್ರಶ್ನೆ ಸಹಜವಾಗಿ ಉದ್ಭವ ಆಗ್ತಾ ಇದೆ. ಇಲ್ಲ, ನಿಜವಾಗ್ಲೂ ಅವರೇ ಆರೋಪಿಗಳು ಹೌದು ಅಂತಾಗಿ ಈಗ ಸುಪ್ರೀಂ ಕೋರ್ಟ್ ಅವರಲ್ಲ ಅಂತೇಳಿ ತೀರ್ಪು ಕೊಟ್ಟಿದ್ರೆ ಸುಪ್ರೀಂ ಕೋರ್ಟ್ ಈ ರೀತಿಯಾಗಿ ಯಾಕೆ ತೀರ್ಪು ಕೊಡ್ತು? ಇದು ಸಹಜವಾಗಿ ಉದ್ಭವ ಆಗುವಂತ ಪ್ರಶ್ನೆ. ಸುಪ್ರೀಂ ಕೋರ್ಟ್ ಇಲ್ಲಿ ಮತ್ತೆ ಮತ್ತೆ ಹೇಳ್ತಾ ಇದೆ, ನಮ್ಮ ಪೊಲೀಸ್ ಇಲಾಖೆ ಇಲ್ಲಿ ಫೇಲ್ಯೂರ್ ಆಗಿದೆ, ಸಿಬಿಐ ತನಿಖೆ ಮಾಡಿತ್ತು, ಸಿಬಿಐ ಕೂಡ ಫೇಲ್ಯೂರ್ ಆಗಿದೆ, ಕಂಪ್ಲೀಟ್ ಫೇಲ್ಯೂರ್ ಆಗಿದ್ದಾರೆ, ಸರಿಯಾದ ರೀತಿಯಲ್ಲಿ ಇಲ್ಲಿ ತನಿಖೆಯನ್ನ ಮಾಡಿಲ್ಲ, ಕೇವಲ ಆರೋಪಿಗಳ ಹೇಳಿಕೆಯ ಆಧಾರದ ಮೇಲೆ ಇಲ್ಲಿ ತನಿಖೆಯನ್ನು ನಡೆಸಲಾಗಿದೆ ಹೊರತಾಗಿ ಆರೋಪಿಗಳು ಕೃತ್ಯವನ್ನ ಎಸಗಿದ್ದಾರೆ ಅನ್ನೋದಕ್ಕೆ ಯಾವುದೇ ಪೂರಕ ಸಾಕ್ಷ್ಯವನ್ನು ಕೂಡ ಒದಗಿಸಿಲ್ಲ ಅಥವಾ ಪೂರಕ ಸಾಕ್ಷ್ಯವನ್ನು ಕೂಡ ಸಂಗ್ರಹಿಸಿಲ್ಲ ಅಂತ ಹೇಳಿ ತನಿಖಾಧಿಕಾರಿಗಳಿಗೆ ಛೀಮಾರಿಯನ್ನ ಹಾಕಿದೆ.
ಏನಿದು ವ್ಯವಸ್ಥೆ? ಸಹಜವಾಗಿ ಮೂಡುವಂತಹ ಪ್ರಶ್ನೆ ಇದು ಬಂಧುಗಳೇ. ಹಾಗೆ ಇನ್ನೊಂದು ವಿಚಾರವನ್ನು ಹೇಳಿ ನಾನು ಅದಾದ ಬಳಿಕ ಏನು ಎತ್ತ ಅನ್ನೋದನ್ನು ಗಮನಿಸ್ ಗಮನಿಸ್ತಾ ಹೋಗ್ತೀನಿ ಅಥವಾ ನಿಮ್ಮ ಮುಂದೆ ವಿವರಿಸ್ತಾ ಹೋಗ್ತೀನಿ. ಎರಡು ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಎಂಟನೇ ತಾರೀಕು ಮೀರತ್ ಜೈಲಿನಲ್ಲಿ ಈಗ ಯಾರು ಬಿಡುಗಡೆ ಆಗಿದ್ದಾನೆ surinder koli ಎನ್ನುವಂತಹ ವ್ಯಕ್ತಿ, ಆತನಿಗೆ ಐದು ಮೂವತ್ತಕ್ಕೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕಾಗಿತ್ತು. ಗಮನಿಸಿ, ಸಿನಿಮಾ ಇದ್ದ ರೀತಿಯಲ್ಲಿದೆ, ಲಿಟ್ರಲಿ ಸಿನಿಮಾನೇ ಇದು, ಆ ರೀತಿಯಲ್ಲಿದೆ. ಐದು ಮೂವತ್ತಕ್ಕೆ ಮೀರತ್ನ ಜೈಲಿನಲ್ಲಿ ಆತನಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಬೇಕಾಗಿತ್ತು. ಗಲ್ಲು ಶಿಕ್ಷೆಗೆ ಎಲ್ಲ ತಯಾರಿಯನ್ನ ಕೂಡ ಮಾಡಿಕೊಂಡಿದ್ರು. ಈ ಮರಣದಂಡನೆ ಸಂದರ್ಭದಲ್ಲಿ ಅದನ್ನ ಎಳಿಬೇಕಲ್ಲ, ಆ ವ್ಯಕ್ತಿಯು ಕೂಡ ಅಲ್ಲಿ ರೆಡಿಯಾಗಿ ನಿಂತ್ಕೊಂಡಿದ್ದ. ಐದು ಮೂವತ್ತಕ್ಕೆ ಐದು ಮೂವತ್ತಕ್ಕೆ ಹೆಚ್ಚು ಕಡಿಮೆ ಇನ್ನೊಂದು ಎರಡು ಗಂಟೆ ಬಾಕಿ ಇತ್ತು. ಸಿನಿಮಾ ರೀತಿಯಲ್ಲಿಯೇ ಮೂರು ಮೂವತ್ತಕ್ಕೆ ಗಲ್ಲು ಶಿಕ್ಷೆಗೆ ಕೋರ್ಟ್ ಸ್ಟೇ ಕೊಟ್ಟು ಬಿಡುತ್ತೆ, ತಡೆಯನ್ನ ಕೊಟ್ಟು ಬಿಡುತ್ತೆ. ಆತ ಅವತ್ತು ಗಲ್ಲು ಶಿಕ್ಷೆಯಿಂದ ಪಾರಾಗಿ ಬಿಡ್ತಾನೆ. ಹೀಗೆ ಇರುವಂತಹ ಪ್ರಶ್ನೆ ಅಂದ್ರೆ, ಈಗ ಸುಪ್ರೀಂ ಕೋರ್ಟ್ ಹೇಳ್ತಿರುವ ಪ್ರಕಾರವೇ ಆತ ನಿರ್ದೋಷಿ ಅಂತಾನೆ ಇಟ್ಕೊಳ್ಳೋಣ. ಅರ್ಥನೇ ಆಗಲ್ಲ ನಮಗಿದ್ರಲ್ಲಿ. ಅಂದ್ರೆ ಸುಪ್ರೀಂ ಕೋರ್ಟ್ ನಿರ್ದೋಷಿ ಅಂತ ತೀರ್ಪು ಕೊಟ್ಟಿದೆ, ಹೀಗಾಗಿ ನಾವು ನಿರ್ದೋಷಿ ಅಂತ ಅನ್ನಬೇಕಾ, ಅಥವಾ ಹಿಂದಿನ ನ್ಯಾಯಾಲಯಗಳು ಆತನನ್ನ ದೋಷಿ ಅಂತ ಹೇಳಿದ್ವಲ್ಲ ಆ ಕಾರಣಕ್ಕೆ ದೋಷಿ ಅನ್ನಬೇಕಾ, ಸುಪ್ರೀಂ ಕೋರ್ಟ್ನ ನಂಬೇಕಾ, ಕೆಳಹಂತದ ನ್ಯಾಯಾಲಯಗಳನ್ನ ನಂಬೇಕಾ, ಯಾವುದೂ ಗೊತ್ತಿಲ್ಲ ಬಿಡಿ. ಒಟ್ಟಾರೆಯಾಗಿ ಆತನಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿದ್ರು ಅಂತಾನೆ ಇಟ್ಕೊಳ್ಳಿ. ಆ ನಂತರ ಈಗ ತೀರ್ಪು ಬಂತಲ್ಲ, ಆತ ನಿರ್ದೋಷಿ ಅಂತ ತೀರ್ಪು ಬಂತಲ್ಲ, ಅಂದ್ರೆ ಏನ್ ಕತೆ? ಒಬ್ಬ ಅಮಾಯಕನ ಜೀವವನ್ನು ತೆಗೆದ ಹಾಗಾಗಿ ಆಗ್ಬಿಡ್ತಿತ್ತಲ್ಲ, ನಮ್ಮ ಕಾನೂನೇ ತೆಗೆದು ಬಿಡ್ತಾ ಇತ್ತಲ್ಲ. ಈ ಎಲ್ಲ ಪ್ರಶ್ನೆಗಳು ಕೂಡ ಸಹಜವಾಗಿ ಉದ್ಭವ ಆಗತ್ತೆ. ಅಷ್ಟರ ಮಟ್ಟಿಗೆ ಒಂದು ರೋಚಕವಾದಂಥ ಪ್ರಕರಣ ಇದು. ಏನು ಎತ್ತ ಅನ್ನೋದನ್ನ ಗಮನಿಸ್ತಾ ಹೋಗೋಣ ಬಂಧುಗಳೇ. ಎರಡು ಸಾವಿರದ ಆರನೇ ಇಸವಿಯ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ನೋಯ್ಡಾ ಭಾಗದಲ್ಲಿ ಓರ್ವ ತಂದೆ ಬಂದು ದೂರನ್ನ ಕೊಡ್ತಾರೆ ಪೊಲೀಸ್ ಠಾಣೆಯಲ್ಲಿ. ಏನು, ಪಾಯಲ್ ಎನ್ನುವಂತ ನನ್ನ ಮಗಳು ಮನೆಗೆಲಸವನ್ನ ಕೇಳಿಕೊಂಡು ಈ paninder Singh ಎನ್ನುವಂತ ವ್ಯಕ್ತಿಯ ಮನೆಗೆ ಹೋಗಿದ್ಲು, ಆದ್ರೆ ಅವಳು ನಾಪತ್ತೆ ಆಗ್ಬಿಟ್ಲು ಅಂತ ಹೇಳಿ ದೂರನ್ನ ಕೊಡ್ತಾರೆ. ಆದ್ರೆ ಪೊಲೀಸ್ ಇಲಾಖೆ ಅಥವಾ ಪೊಲೀಸ್ನವರು ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳೋದೇ ಇಲ್ಲ. ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ಐದು ತಿಂಗಳು ಅವರೆಲ್ಲರೂ ಕೂಡ ಡ್ರ್ಯಾಗ್ ಮಾಡ್ತಾರೆ. ಅಂತಿಮವಾಗಿ ಅದು ಕೋರ್ಟ್ ಮುಂದೆ ಹೋಗುತ್ತೆ. ಕೋರ್ಟ್ ಆಗ ಪೊಲೀಸ್ನವರಿಗೆ ಚೀಮಾರಿಯನ್ನ ಹಾಕಿ ತಕ್ಷಣವೇ ಎಫ್ I R ಅನ್ನು ದಾಖಲಿಸಿಕೊಳ್ಬೇಕು ಅಂತ ಸೂಚನೆಯನ್ನ ಕೊಡುತ್ತೆ. ಆ ಪ್ರಕಾರವಾಗಿ ಎಫ್ I R ಅನ್ನ ದಾಖಲಿಸಿಕೊಳ್ಳಲಾಗುತ್ತೆ. ಪೊಲೀಸರು ತನಿಖೆಯನ್ನು ಕೂಡ ಆರಂಭಿಸ್ತಾರೆ. ಆಗ ಆ ಪಾಯಲ್ ಎನ್ನುವಂತ ಹೆಣ್ಣು ಮಗಳ ತಂದೆ ಹೇಳಿದ್ದೇನಪ್ಪಾ ಅಂದ್ರೆ, ಈ ನೋಯ್ಡಾದ ಒಂದು ಪ್ರತಿಷ್ಠಿತ ಏರಿಯಾದಲ್ಲಿ paninder Singh ಎನ್ನುವಂತ ವ್ಯಕ್ತಿಯೊಬ್ಬ ಇದ್ದಾನೆ, ಆತನ ಮನೆಗೆ ನನ್ನ ಮಗಳು ಕೆಲಸವನ್ನ ಕೇಳ್ಕೊಂಡು ಹೋದಂತವಳು ವಾಪಸ್ ಬಂದಿಲ್ಲ ಎನ್ನುವ ರೀತಿಯಲ್ಲಿ ಅವರು ದೂರನ್ನ ಕೊಟ್ಟಿರ್ತಾರೆ. ಹೀಗಾಗಿ paninder Singh ಮನೆಗೂ ಕೂಡ ಪೊಲೀಸರು ಹೋಗ್ತಾರೆ, ಅಲ್ಲಿ ಪರಿಶೀಲನೆ ಎಲ್ಲವನ್ನು ಕೂಡ ಮಾಡ್ತಾರೆ. ಈ ಪಾಯಲ್ ಎನ್ನುವಂತ ಹೆಣ್ಣು ಮಗಳು ಓರ್ವ ಯುವಕನ ಜೊತೆಗೂ ಕೂಡ ಟಚ್ ನಲ್ಲಿ ಇರ್ತಾಳೆ. ಹೀಗಾಗಿ ಆ ಯುವಕನನ್ನ ಹುಡ್ಕೊಂಡು ದೆಹಲಿಗೆ ಹೋಗ್ತಾರೆ. ಆ ಸಂದರ್ಭದಲ್ಲೂ ಕೂಡ ಪೊಲೀಸರಿಗೆ ಪೂರಕವಾದಂತ ಸಾಕ್ಷಿ ಯಾವುದು ಕೂಡ ಸಿಗೋದಿಲ್ಲ. ಅದಾದ ಬಳಿಕ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೆವಲಪ್ಮೆಂಟ್ ಎಲ್ಲವೂ ಕೂಡ ಆಗ್ತಾ ಇರುತ್ತೆ. ಹೀಗಿದ್ದಂತ ಸಂದರ್ಭದಲ್ಲಿ paninder Singh ಮನೆಯಲ್ಲಿ ಕೆಲಸವನ್ನ ಮಾಡ್ತಿದ್ದ surinder koli ಎನ್ನುವಂತ ವ್ಯಕ್ತಿಯನ್ನ ಪೊಲೀಸರು ವಿಚಾರಣೆಗೆ ಒಳಪಡಿಸ್ತಾರೆ. ವಿಚಾರಣೆಗೆ ಒಳಪಡಿಸಿ ಒಂದಷ್ಟು ದಿನಗಳಾಗ್ತಾ ಇದ್ದ ಹಾಗೆ surinder koliಯನ್ನು ಹಾಗೆ paninder Singh ನನ್ನು ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಅವರು ಅರೆಸ್ಟ್ಗೆ ಕೊಟ್ಟಂತ ಕಾರಣ ಏನಪ್ಪಾ ಅಂದ್ರೆ, surinder Singh ಕೋಲಿಯೇ ಈ ಕೊಲೆ ಪ್ರಕರಣದಲ್ಲಿ ನಾನೇ ಕೊಲೆ ಮಾಡಿದ್ದು, ಆಕೆಯನ್ನು ನನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡಿದ್ದೇನೆ, ನಾನೇ ಕೊಲೆ ಮಾಡಿದ್ದು ಅಂತ ಒಪ್ಪಿಗೆಯನ್ನು ಕೊಟ್ಟಿದ್ದಾನೆ ಎನ್ನುವ ರೀತಿಯಲ್ಲಿ ಅರೆಸ್ಟ್ ಅನ್ನ ಮಾಡ್ತಾರೆ. ಅದಾದ ಬಳಿಕ ಮನೆಯ ಸುತ್ತಮುತ್ತ ಎಲ್ಲವನ್ನು ಕೂಡ ಸರ್ಚ್ ಮಾಡಿದ ಸಂದರ್ಭದಲ್ಲಿ ಆ ಮನೆಯ ಹಿಂಬದಿಯ ಒಂದು ಚರಂಡಿಯಲ್ಲಿ ಗೋಣಿ ಚೀಲದಲ್ಲಿ ಬರೋಬ್ಬರಿ ಹದಿನೆಂಟರಿಂದ ಹತ್ತೊಂಬತ್ತು ಅಸ್ಥಿ ಪಂಜರಗಳು ಪತ್ತೆಯಾಗತ್ತೆ. ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು ಹಾಗೆ ದೊಡ್ಡ ಒಂದು ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ವರ್ಷ ವಯಸ್ಸಿನ ಹೆಣ್ಣು ಮಕ್ಕಳ ಅಸ್ಥಿ ಪಂಜರಗಳು ಕೂಡ ಅಲ್ಲಿ ಪತ್ತೆಯಾಗತ್ತೆ. ಒಂದಷ್ಟು ತೀರಾ ಹಳೆಯ ಅಸ್ಥಿ ಪಂಜರಗಳಾಗಿರುತ್ತೆ. ತೀರಾ ಅಂದ್ರೆ ಒಂದು ಆರು ತಿಂಗಳು, ಐದು ತಿಂಗಳು ಅಥವಾ ಒಂದು ವರ್ಷದ ಹಳೆಯ ಅಸ್ಥಿ ಪಂಜರಗಳ ರೀತಿಯಲ್ಲಿರುತ್ತೆ. ಇನ್ನೊಂದಷ್ಟು ಇತ್ತೀಚಿನ ದೇಹಗಳ ರೀತಿಯಲ್ಲಿ ಇರುತ್ತೆ. ದೇಹದ ಒಂದಷ್ಟು ಭಾಗಗಳು ಕೂಡ ಇರೋದಿಲ್ಲ. ಬಹುತೇಕ ಎಲ್ಲ ದೇಹಗಳನ್ನು ಕೂಡ ಒಂದು ರೀತಿಯಲ್ಲಿ ತಿಂದ ಸ್ಥಿತಿಯಲ್ಲಿ ಹಾಗೆ ಹೀಗೆ ಆ ರೀತಿಯೆಲ್ಲವೂ ಕೂಡ ಇದ್ದು ಬಿಡುತ್ತೆ. ಈ ಪ್ರಕರಣ ಇಡೀ ದೇಶಾದ್ಯಂತ ಸಂಚಲನವನ್ನ ಮೂಡಿಸಿಬಿಡುತ್ತೆ. ಆಗ ಗೊತ್ತಾದಂತ ವಿಚಾರ ಅಂದ್ರೆ, ಹೆಚ್ಚು ಕಡಿಮೆ ಈ ಅಸ್ಥಿಪಂಜರಗಳಿಗೆ ಸಂಬಂಧಪಟ್ಟ ಹಾಗೆ ಅವುಗಳನ್ನು ಗುರುತು ಹಿಡಿಯಲಾಗುತ್ತೆ, ಇಂತಿಂತವರಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿ. ಎರಡು ವರ್ಷದಿಂದಲೂ ಕೂಡ ಪೋಷಕರು ದೂರನ್ನ ಕೊಡ್ತಾ ಇರ್ತಾರೆ. ನಮ್ಮ ದರಿದ್ರ ವ್ಯವಸ್ಥೆಯನ್ನ ನೋಡ್ರಿ, ದರಿದ್ರ ವ್ಯವಸ್ಥೆ ನಮ್ದು ಹಾಗೆ ಹೀಗೆ ಅಂತ ಹೇಳಿ ನಾವೆಲ್ಲರೂ ಕೂಡ ಬೆಂತಟ್ಕೊಳ್ತಾ ಇರ್ತೀವಿ. ಆದ್ರೆ ನಮ್ಮ ದರಿದ್ರ ವ್ಯವಸ್ಥೆಯನ್ನ ನೋಡಿ, ಆಗ ಆ ಸರ್ಕಾರ ಇತ್ತು, ಈಗ ಈ ಸರ್ ಎಲ್ಲಾ ಸಂದರ್ಭದಲ್ಲೂ ಕೂಡ ಇದೇ ಹಣೆ ಬರಹ. ಎರಡು ವರ್ಷದಿಂದ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಡ್ತಿರ್ತಾರೆ ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ. ಆದ್ರೆ ಯಾವುದೇ ಠಾಣೆಯಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ದೂರನ್ನ ಸ್ವೀಕರಿಸೋದಿಲ್ಲ. ಹೋಗಿ ಪೊಲೀಸ್ ಸ್ಟೇಷನ್ಗೆ ಅಪ್ಪ ಅಮ್ಮ ಹೋಗಿ ಹೇಳಿದ್ರೆ ಪೊಲೀಸರು ಹೇಳ್ತಾ ಇದ್ರಂತೆ, ಯಾರ ಜೊತೆ ಓಡೋಗಿದ್ದಾರೆ, ಇನ್ಯಾವನ್ ಜೊತೆ ನಾವು ಅಲ್ಲಿ ಹೋಗಿದ್ದಾಳೆ, ಇಲ್ಲಿ ಹೋಗಿದ್ದಾಳೆ, ಬರೀ ಇದೇ ರೀತಿಯಾಗಿ ನೆಪ ಹೇಳ್ಕೊಂಡು ಕಾಲ ಕಳೆದ್ರು ಬಿಟ್ರೆ ದೂರನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳೇ ಇಲ್ಲ. ಪೋಷಕರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಬಹುತೇಕರೆಲ್ಲರೂ ಕೂಡ ಬಡತನದ ಹಿನ್ನೆಲೆ ಉಳಿದ ಉಳ್ಳಂತವರು. ಹೀಗಾಗಿ ನಾವು ಇನ್ನೊಬ್ಬರ ಹತ್ರ ದೂರು ಕೊಡ್ಬೇಕಾ ಅಥವಾ ಎಲ್ಲಿ ಹೋಗ್ಬೇಕು, ಕೋರ್ಟ್ಗೆ ಹೋಗ್ಬೇಕಾ, ಏನ್ ಮಾಡ್ಬೇಕು ಗೊತ್ತಿಲ್ಲ. ಎರಡು ವರ್ಷದಿಂದಲೂ ಕೂಡ ಅವ್ರಿಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಸ್ ಮಾಡ್ತಾನೆ ಇದ್ದಾರೆ. ಪ್ರತಿದಿನ ಸ್ಟೇಷನ್ಗೆ ಹೋಗೋದು ವಾಪಸ್ ಬರೋದು, ಸ್ಟೇಷನ್ಗೆ ಹೋಗೋದು ವಾಪಸ್ ಬರೋದು, ಇಂಥದ್ದೇ ಆಗ್ತಾ ಇತ್ತು ಬಿಟ್ರೆ ಮಿಸ್ಸಿಂಗ್ ಕಂಪ್ಲೇಂಟ್ ಒಂದಷ್ಟು ಕಡೆಗಳು ದಾಖಲಾಗಿತ್ತು, ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ. ಒಂದಷ್ಟು ಕಡೆಗಳಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟೇ ದಾಖಲಾಗಿಲ್ಲ. ಇಂಥದ್ದೆಲ್ಲವೂ ಕೂಡ ಆಗಿತ್ತು. ಒಟ್ಟಾರೆಯಾಗಿ ಅಸ್ಥಿ ಪಂಜರಗಳೆಲ್ಲವೂ ಕೂಡ ಪತ್ತೆಯಾಗತ್ತೆ. ಆ paninder Singh ಮನೆಯ ಹಿಂಭಾಗದಲ್ಲೇ ಅಸ್ಥಿ ಪಂಜರಗಳು ಪತ್ತೆಯಾದ ಕಾರಣಕ್ಕಾಗಿ paninder Singh ಹಾಗೆ ಮನೆಗೆಲಸದವನಾದಂಥ surinder koli ವಿರುದ್ಧ ಈಗಾಗಲೇ ಪಾಯಲ್ ಎನ್ನುವಂತ ಹೆಣ್ಣು ಮಗಳಿಗೆ ಸಂಬಂಧಪಟ್ಟ ಹಾಗೆ ದೂರು ದಾಖಲಾಗಿ ಅರೆಸ್ಟ್ ಮಾಡಿದಂತ ಕಾರಣಕ್ಕಾಗಿ ಈ ಇಪ್ಪತ್ತು ಅಸ್ಥಿ ಪಂಜರಗಳು ಪತ್ತೆ ಆಗತ್ತಲ್ಲ, ಅದನ್ನು ಕೂಡ ಅವರೇ ಮಾಡಿದ್ದು ಎನ್ನುವ ರೀತಿಯಲ್ಲಿ ಪೊಲೀಸರು ಹೇಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಷ್ಟೊತ್ತಿಗಾಗಲೇ ಪೊಲೀಸರು ತನಿಖೆಯಲ್ಲಿ ಬೇಜವಾಬ್ದಾರಿತನವನ್ನು ಮಾಡಿದ್ದಾರೆ ಅಂತ ಮೂರು ಜನ ಸಸ್ಪೆಂಡ್ ಮಾಡಲಾಗುತ್ತೆ. ಅದಾದ ಬಳಿಕ ಕೋರ್ಟ್ ಸೂಚನೆ ಕೊಟ್ಟ ಕಾರಣಕ್ಕಾಗಿ ಇನ್ನೊಂದಿಬ್ಬರು ಹಿರಿಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಲಾಗುತ್ತೆ. ಈ ರೀತಿಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಪರೀತ ಹೈ ಡ್ರಾಮಾ ಅದು ಇದು ಎಲ್ಲವೂ ಕೂಡ ಆಗ್ತಾ ಇರುತ್ತೆ. surinder koli ಮನೆಗೆಲಸದವನ್ನ ನಿರಂತರವಾಗಿ ಪೊಲೀಸರು ತಮ್ಮ ಕಸ್ಟಡಿಯಲ್ಲಿ ಇಟ್ಕೊಂಡಿರ್ತಾರೆ. ಅದಾದ ಬಳಿಕ ಪೊಲೀಸರು ಕೋರ್ಟ್ ಮುಂದೆ ಹೇಳ್ತಾರೆ, surinder koli ಈ ಪ್ರ ಕೊಲೆಯನ್ನು ಒಪ್ಕೊಂಡಿದ್ದಾನೆ, surinder koliಗೆ ಮನೆಯ ಮಾಲೀಕ ಸಾಥ್ ಕೊಟ್ಟಿದ್ದಾನೆ ಅಂತ. ಆ ಸಂದರ್ಭದಲ್ಲಿ ಪೊಲೀಸರು ಹೇಗೆ ಹೇಳಿದ್ದು ಹೇಗಪ್ಪ ಅಂದ್ರೆ, ಚಿಕ್ಕ ಹೆಣ್ಣು ಮಕ್ಕಳಿಗೆ ಚಾಕ್ಲೇಟ್ ಕೊಡಿಸುವಂತ ಆಸೆಯನ್ನ ತೋರಿಸ್ತಾ ಇದ್ರು ಅಥವಾ ಸಿಹಿ ತಿಂಡಿಯನ್ನು ಕೊಡಿಸುವಂತ ಆಸೆಯನ್ನ ತೋರಿಸ್ತಾ ಇದ್ರು. ಮನೆಗೆಲಸದವನಾಗಿರುವಂತ surinder koli ಮನೆಗೆ ಹೆಣ್ಮಕ್ಳನ್ನ ಕರ್ಕೊಂಡು ಬರ್ತಾ ಇದ್ದ.
ಅದಾದ ಬಳಿಕ ಮನೆಯ ಮಾಲೀಕ ಹಾಗೆ surinder koli ಇಬ್ಬರೂ ಸೇರ್ಕೊಂಡು ಆ ಹೆಣ್ಮಕ್ಳನ್ನ ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ರು. ಅದಾದ ಬಳಿಕ ಅವರ ಪ್ರಾಣವನ್ನ ತೆಗೆದು ಅವರ ದೇಹವನ್ನ ಮನೆಯ ಹಿಂಬದಿಗೆ ಹಾಕ್ತಾ ಇದ್ರು ಎನ್ನುವ ರೀತಿಯಲ್ಲಿ ಪೊಲೀಸರು ಕೋರ್ಟ್ ಮುಂದೆ ಹೇಳ್ತಾರೆ. ಅದಕ್ಕೆ ಪೂರಕವಾಗಿ ಒಂದಷ್ಟು ಸಣ್ಣ ಪುಟ್ಟ ಸಾಕ್ಷಿಯನ್ನ ಸಂಗ್ರಹಿಸಿದ್ರು ಬಿಟ್ರೆ ಟೆಕ್ನಿಕಲ್ ಎವಿಡೆನ್ಸ್, ಮೆಡಿಕಲ್ ಎವಿಡೆನ್ಸ್, ವಿಧಿವಿಜ್ಞಾನದ ಮೂಲಕ ಅಂಥದ್ದೇನು ಕೂಡ ಈ ಪ್ರಕರಣ ಸಂಬಂಧಪಟ್ಟಾಗ ಇರೋದಿಲ್ಲ. ಪೊಲೀಸರಿಗೆ ಇದ್ದಂತ ಬಲವಾದಂತ ಸಾಕ್ಷಿ ಅಂದ್ರೆ ಆತನೇ ಒಪ್ಕೊಂಡು ಬಿಟ್ಟಿದ್ದಾನೆ ಅಂತ ಹೇಳಿ. ಅದಾದ ಬಳಿಕ ಮಾಧ್ಯಮಗಳಲ್ಲಿ ಹೇಗೆ ಸುದ್ದಿ ಬರ್ತಾ ಇತ್ತು ಅಂದ್ರೆ, ಈ surinder koli ಹಾಗೆ ಮನೆಯ ಮಾಲೀಕ ಆ ಹೆಣ್ಮಕ್ಳನ್ನ ಬಳಸ್ಕೊಳ್ತಾ ಇದ್ರು, ಅದಾದ ಬಳಿಕ ಆ ಹೆಣ್ಮಕ್ಳ ದೇಹವನ್ನು ಕೂಡ ಭಕ್ಷಿಸ್ತಾ ಇದ್ರು, ಹಾಗೆ ಹೀಗೆ ಈ ರೀತಿಯ ಒಂದಷ್ಟು ನಿರಂತರವಾದಂಥ ಎಪಿಸೋಡ್ಗಳು, ನಿರಂತರವಾದಂಥ ಸುದ್ದಿ ಇಂಥದ್ದೆಲ್ಲವೂ ಕೂಡ ಮಾಧ್ಯಮಗಳಲ್ಲಿ ಬರ್ತಾನೆ ಇತ್ತು. ಯಾವಾಗ ಆಗ ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಕ್ಕೆ ಶುರುವಾಗುತ್ತೆ, ಸಾರ್ವಜನಿಕ ಒತ್ತಡವೂ ಕೂಡ ಶುರುವಾಗುತ್ತೆ, ಮಾಧ್ಯಮಗಳ ಒತ್ತಡವೂ ಕೂಡ ಶುರುವಾಗುತ್ತೆ. ಹೀಗಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ತನಿಖೆ ಎಲ್ಲವೂ ಕೂಡ ತೀವ್ರಗೊಳ್ತಾನೆ ಹೋಗುತ್ತೆ. ಮೊದಲಿಗೆ ಏನ್ ಮಾಡ್ತಾರೆ ಅಂದ್ರೆ, ಅಂದ್ರೆ ತನಿಖೆ ಎಲ್ಲವೂ ಕೂಡ ಆಗ್ತಿರುತ್ತಲ್ಲ, ಎರಡು ಸಾವಿರದ ಒಂಬತ್ತರಲ್ಲಿ ಗಾಜಿಯಾಬಾದ್ ಕೋರ್ಟ್ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಇದರಲ್ಲಿ ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಪ್ರಕರಣಗಳಿರುತ್ತೆ. ಅದರಲ್ಲಿ ಹೆಚ್ಚು ಕಡಿಮೆ ಒಂದು ಹದಿಮೂರು ಪ್ರಕರಣಗಳಲ್ಲಿ ಇವ್ರು ಇಬ್ಬರೇ ಆರೋಪಿಗಳು ಅಂತಲೂ ಕೂಡ ಹೇಳಲಾಗಿರುತ್ತೆ. ಹೀಗೆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಲ್ಲು ಶಿಕ್ಷೆಯನ್ನು ವಿಧಿಸುತ್ತೆ. ಆ ಗಲ್ಲು ಶಿಕ್ಷೆಯನ್ನ ವಿಧಿ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಕೂಡ ಗಲ್ಲು ಶಿಕ್ಷೆಯನ್ನು ಎತ್ತಿ ಹಿಡಿಯುತ್ತೆ. ಅದಾದ ಬಳಿಕ ರಾಷ್ಟ್ರಪತಿಗಳ ಬಳಿಗೆ ಹೋಗ್ತಾರೆ. ರಾಷ್ಟ್ರಪತಿಗಳು ಕೂಡ ಕ್ಷಮಾದಾನ ಅರ್ಜಿಯನ್ನ ತಿರಸ್ಕರಿಸ್ತಾರೆ, ತುಂಬಾ ಸೀರಿಯಸ್ ಆಗಿರುವಂತಹ ಪ್ರಕರಣ ಎನ್ನುವಂತ ಕಾರಣಕ್ಕಾಗಿ. ಹೀಗೆ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಆಗ್ಲೇ ಹೇಳಿದ ಹಾಗೆ ಇನ್ನೇನು ಗಲ್ಲು ಶಿಕ್ಷೆ ವಿಧಿಸೋಕೆ ಎರಡು ಗಂಟೆ ಇದೆ ಅನ್ನೋ ಸಂದರ್ಭದಲ್ಲಿ ತಡೆಯನ್ನ ನೀಡಲಾಗುತ್ತೆ. ಅದಾದ ಬಳಿಕವೂ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಮುಂದುವರಿತಾನೆ ಹೋಗುತ್ತೆ. ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿಗಳೆಲ್ಲವೂ ಕೂಡ ಬರ್ತಾನೆ ಇರುತ್ತೆ. ಹೀಗಿರುವಂತಹ ಸಂದರ್ಭದಲ್ಲೇ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅಲಹಾಬಾದ್ ಹೈಕೋರ್ಟ್ ಈ paninder Singh ಅನ್ನ ನಿರ್ದೋಷಿ ಅಂತೇಳಿ ತೀರ್ಪನ್ನ ಕೊಡುತ್ತೆ. ಆತನನ್ನ ಜೈಲಿಂದ ಬಿಡುಗಡೆ ಕೂಡ ಮಾಡಲಾಗುತ್ತೆ. ಅದೇ ಸಂದರ್ಭದಲ್ಲಿ surinder ಕೊಹ್ಲಿಯನ್ನು ಕೂಡ ನಿರ್ದೋಷಿ ಅಂತೇಳಿ ಅಲಹಾಬಾದ್ ಹೈಕೋರ್ಟ್ ಹೇಳುತ್ತೆ. ಹೀಗಾಗಿ ಬಹುತೇಕ ಎಲ್ಲ ಗಲ್ಲು ಶಿಕ್ಷೆಯಿಂದಲೂ ಕೂಡ ಆತ ಪಾರಾಗಿರ್ತಾನೆ. ಕೇವಲ ಒಂದು ಕೇಸ್ ಮಾತ್ರ ಬಾಕಿ ಉಳ್ಕೊಂಡಿರುತ್ತೆ. ಈ ಕಾರಣಕ್ಕಾಗಿ surinder koli ಆಗ ಜೈಲಿನಿಂದ ಬಿಡುಗಡೆ ಆಗಿರೋದಿಲ್ಲ. ಅಂತಿಮವಾಗಿ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಹನ್ನೊಂದು ಅಂದ್ರೆ ಮೊನ್ನೆ ಮೊನ್ನೆ ತಾನೇ ಆತನನ್ನ ಕೋರ್ಟ್ ನಿರ್ದೋಷಿ ಅಂತ ಹೇಳಿ ತೀರ್ಪು ಕೊಟ್ಟಿದೆ. ಮುಖ್ಯ ನ್ಯಾಯಮೂರ್ತಿಗಳ ಪೀಠ ಆತ ನಿರ್ದೋಷಿ, ಆದಷ್ಟು ಬೇಗ ಆತನನ್ನ ಜೈಲಿಂದ ಬಿಡುಗಡೆಗೊಳಿಸಬೇಕು, ಆತ ಏನಾದ್ರೂ ನನಗೆ ಇದು ಬೇಕು, ಪರಿಹಾರ ಬೇಕು ಅಂತ ಅರ್ಜಿ ಸಲ್ಲಿಸಿದ್ರೆ ಅದನ್ನು ಕೂಡ ಪುರಸ್ಕರಿಸ್ತೀವಿ ಅಂತ ಕೋರ್ಟ್ ಹೇಳಿತ್ತು. ಈಗಾಗಲೇ ಅದನ್ನು ಪುರಸ್ಕರಿಸಿಯೂ ಕೂಡ ಆಗಿದೆ. ಆತನನ್ನ ಈಗಾಗಲೇ ಜೈಲಿನಿಂದ ಬಿಡುಗಡೆ ಕೂಡ ಮಾಡಲಾಗಿದೆ. ಇಷ್ಟು ಬೆಳವಣಿಗೆ ಆಯ್ತು. ಆತ ಜೈಲಿನಿಂದ ಹೊರಗಡೆ ಬಂದಿದ್ದು ಕೂಡ ಆಯ್ತು. ಸದ್ಯ ಆತನ ಗ್ರಾಮದಲ್ಲಿ ಸಂತೋಷ ಮನೆ ಮಾಡಿದೆ. ಆತನ ಗ್ರಾಮದವರು ಹೇಳ್ತಾ ಇರೋದು surinder koli ಪಾಪ ಅಮಾಯಕ, ಆತ ಬಡವ ಎನ್ನುವ ಕಾರಣಕ್ಕಾಗಿ ಈ ಪ್ರಕರಣದಲ್ಲಿ ಸಿಕ್ಕಾಕ್ಸಲಾಯಿತು, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಕುಟು ಆ ಗ್ರಾಮದವರೆಲ್ಲರೂ ಕೂಡ ಈಗ ಸಂಭ್ರಮದಲ್ಲಿದ್ದಾರೆ. ಆತ ಅರೆಸ್ಟ್ ಆಗುವ ಸಂದರ್ಭದಲ್ಲಿ ವಯಸ್ಸು ಮೂವತ್ತಾಗಿತ್ತು. ಈಗ ಹೆಚ್ಚು ಕಡಿಮೆ ಎರಡ್ ಸಾವಿರದ ಆರರಿಂದ ಇಪ್ಪತ್ತೈದು ಅಂದ್ರೆ ಒಂದು ಹತ್ತು ಇಪ್ಪತ್ತರಿಂದ ಇಪ್ಪತ್ತೊಂದು ವರ್ಷ ಜೈಲಲ್ಲಿ ಕಳೆದಿದ್ದಾನೆ. ಹೀಗಾಗಿ ಆತನಿಗೆ ಈಗಾಗಲೇ ಫಿಫ್ಟಿ ಪ್ಲಸ್ ಎಲ್ಲವೂ ಕೂಡ ಆಗಿದೆ. ಗ್ರಾಮಸ್ಥರು ಪ್ರಶ್ನೆ ಮಾಡ್ತಿದ್ದಾರೆ, ಆತನ ಗೋಲ್ಡನ್ ಏಜ್ ಅನ್ನು ಯಾರು ವಾಪಸ್ ತಂದು ಕೊಡ್ತಾರೆ, ಆತನ ಬದುಕು ಹೋಯಿತು, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಹೇಳ್ತಾ ಇದ್ದಾರೆ.
ಈಗ ಇಷ್ಟೆಲ್ಲ ಆಯ್ತಾ? ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ದೇನಪ್ಪಾ ಅಂದ್ರೆ ಒಂದಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದೆ. ಒಂದು, ಆತ ಅರವತ್ತು ದಿನಗಳ ಕಾಲ, ಅಂದ್ರೆ ತಪ್ಪೊಪ್ಪಿಗೆ ಹೇಳಿಕೆಯನ್ನು ಕೊಡೋಕು ಮುನ್ನ ಅರವತ್ತು ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದ. ಹೀಗಾಗಿ ಕಸ್ಟಡಿಯಲ್ಲಿ ಇದ್ದಂತ ಕಾರಣಕ್ಕಾಗಿ ಆತನನ್ನ ಒತ್ತಾಯಪೂರ್ವಕವಾಗಿ ತಪ್ಪೊಪ್ಪಿಗೆ ಹೇಳಿಕೆ ಕೊಡುವಂತೆ ಮಾಡಲಾಗಿದೆ. ಆ ತಪ್ಪೊಪ್ಪಿಗೆ ಹೇಳಿಕೆ ಆಧಾರದ ಮೇಲೆ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಅದೇ ಆಧಾರದ ಮೇಲೆ ತನಿಖೆಯನ್ನು ಕೂಡ ಮುಂದುವರಿಸಲಾಗಿತ್ತು ಅಂತ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ಅದರ ಆಚೆಗೆ ಟೆಕ್ನಿಕಲ್ ಎವಿಡೆನ್ಸ್ ಇಲ್ಲ, ಮೆಡಿಕಲ್ ಎವಿಡೆನ್ಸ್ ಇಲ್ಲ, ವಿಧಿವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಎವಿಡೆನ್ಸ್ಗಳನ್ನು ಕೂಡ ಪೊಲೀಸರು ಹಾಗೆ ಸಿಬಿಐ ಕಲೆ ಹಾಕುವಲ್ಲಿ ಫೇಲ್ಯೂರ್ ಆಗಿಬಿಟ್ಟಿದೆ ಎನ್ನುವ ರೀತಿಯಲ್ಲಿ ಕೋರ್ಟ್ ಹೇಳ್ತಾ ಇದೆ. ಅದೇ ರೀತಿಯಲ್ಲಿ ಆ ದೇಹದಲ್ಲಿ ಅಂಗಾಂಗಗಳು ಇರಲಿಲ್ಲ. ಹೀಗಾಗಿ ನಮಗನಿಸ್ತಿರೋದು ಏನಪ್ಪಾ ಅಂದ್ರೆ ಇಲ್ಲೊಂದು ಮಾನವ ದೇಹದ ಕಳ್ಳ ಸಾಗಾಣಿಕೆ ಅನುಮಾನ ಕಾಣಿಸ್ತಾ ಇದೆ. ಆದ್ರೆ ಪೊಲೀಸರು ಕೇವಲ ಒಂದು ಆಂಗಲ್ ಅಲ್ಲಿ ಮಾತ್ರ ತನಿಖೆಯನ್ನ ಮಾಡಿ ಆ ಆಂಗಲ್ ಅಲ್ಲಿ ತನಿಖೆಯನ್ನೇ ಮಾಡಿಲ್ಲ. ಕೇವಲ ಇಲ್ಲಿ ಆ ಹೆಣ್ಣು ಮಕ್ಕಳನ್ನ ಬಳಸ್ಕೊಂಡಿದ್ದು ಹಾಗೆ ಹೆಣ್ಣು ಮಕ್ಕಳ ಪ್ರಾಣವನ್ನ ತೆಗೆದಿದ್ದು ಅದರ ಆಧಾರದ ಮೇಲೆ ಮಾತ್ರ ತನಿಖೆಯನ್ನು ಮಾಡಿದ್ದಾರೆ. ಹಾಗಾದ್ರೆ ಕಳ್ಳ ಸಾಗಾಣಿಕೆಗೆ ಸಂಬಂಧಪಟ್ಟ ಹಾಗೆ ಯಾಕೆ ತನಿಖೆ ಆಗಿಲ್ಲ ಅಂತ ಒಂದು ಕ್ವಶನ್ ಮಾರ್ಕ್ ಅನ್ನು ಕೂಡ ಈಗ ಸುಪ್ರೀಂ ಕೋರ್ಟ್ ಇಲ್ಲಿ ಇಟ್ಟಿದೆ. ಅದೇ ರೀತಿಯಾಗಿ ಸುಪ್ರೀಂ ಕೋರ್ಟ್ ನಾನಾ ಪ್ರಶ್ನೆಗಳನ್ನ ಈಗಾಗಲೇ ಸಿಬಿಐ ಮುಂದೆ ಹಾಗೆ ಪೊಲೀಸರ ಮುಂದೆ ಇಡ್ತಾ ಇದೆ. ಸಿಬಿಐ ದೇಶದ ಅತ್ಯುನ್ನತ ತನಿಖಾ ಸಂಸ್ಥೆ ಅಂತ ಹೇಳ್ತೀವಿ. ಸಿಬಿಐಯೇ ಹೀಗಾಗ್ಬಿಟ್ರೆ ಜನ ಯಾರನ್ನು ನಂಬುವುದು? ಹಾಗೆ ಕೋರ್ಟ್ ಹೇಳ್ತಾ ಇದೆ, ನೀವು ಇವರಿಬ್ಬರನ್ನೇ ಆರೋಪಿಗಳು ಅಂತ ಹೇಳಿ ಪ್ರೊಜೆಕ್ಟ್ ಮಾಡಿ ನಿಜವಾದಂತ ಆರೋಪಿಗಳು ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ ಎನ್ನುವ ರೀತಿಯಲ್ಲೂ ಕೂಡ ಈಗ ಕೋರ್ಟ್ ಹೇಳ್ತಾ ಇದೆ. ಈಗ ನಾವು ಸುಪ್ರೀಂ ಕೋರ್ಟ್ ತೀರ್ಪನ್ನ ನಂಬೇಕಾ, ಯಾರನ್ನ ನಂಬಬೇಕು? ಹಾಗಾದ್ರೆ ಕೆಳ ಹಂತದ ನ್ಯಾಯಾಲಯಗಳು ಯಾವ ಆಧಾರದ ಮೇಲೆ ಶಿಕ್ಷೆಯನ್ನು ವಿಧಿಸಿದ್ವು, ಯಾವ ಆಧಾರದ ಮೇಲೆ ಇವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಿದ್ವು, ಎಲ್ಲ ಪ್ರಶ್ನೆಗಳು ಕೂಡ ಸಹಜವಾಗಿ ಮೂಡ್ತಾ ಇದೆ. ಹಾಗಾದ್ರೆ ಇವರಿಬ್ರು ಅಲ್ಲ ಅಂದ ಮಾತ್ ಅಂದ್ರೆ ನಿಜವಾದಂತ ಆರೋಪಿಗಳು ಯಾರು? ಆ ಇಪ್ಪತ್ತು ಹೆಣ್ಣು ಮಕ್ಕಳ ಕುಟುಂಬಸ್ಥರಿಗೆ ನ್ಯಾಯವನ್ನ ಒದಗಿಸಿಕೊಡುವಂಥವ್ರು ಯಾರು? ಈ ಕಾಲಘಟ್ಟದಲ್ಲೂ ಹಾಗಾದ್ರೆ ನ್ಯಾಯವನ್ನು ಒದಗಿಸ್ಕೊಡೋದಕ್ಕಾಗೋದಿಲ್ಲ ಅಂದ್ರೆ ಏನರ್ಥ? ಎಲ್ಲ ಪ್ರಶ್ನೆಗಳು ಕೂಡ ರಾಶಿ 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 ಪ್ರಶ್ನೆಗಳು ಇದೀಗ ಉದ್ಭವ ಆಗ್ತಾ ಇದೆ. ನಮ್ಮ ದೇಶದ ಕಾನೂನು ವ್ಯವಸ್ಥೆ ಬಗ್ಗೆ, ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ, ಪೊಲೀಸ್ ಇಲಾಖೆ ಬಗ್ಗೆ, ಅತ್ಯುನ್ನತ ತನಿಖಾ ಸಂಸ್ಥೆ ಅಂತ ಕರೆಯುವಂತ ಸಿಬಿಐ ಬಗ್ಗೆ ನಮ್ಮೆಲ್ಲರಲ್ಲೂ ಕೂಡ ಸಾವಿರ ಸಾವಿರ ಪ್ರಶ್ನೆಗಳು ಉದ್ಭವ ಆಗುವಂತೆ ಮಾಡಿದೆ. ಯಾರ ಮುಂದೆ ಪ್ರಶ್ನೆ ಇಡೋದು? ಯಾರ ಬಳಿ ಕುಟುಂಬಸ್ಥರು ಹಾಗಾದ್ರೆ ನ್ಯಾಯವನ್ನ ಕೇಳೋದು? ಅವರೆಲ್ಲರೂ ಕೂಡ ಈಗ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ನಿಜವಾಗ್ಲೂ surinder koli ಹಾಗೆ paninder Singh ತಪ್ಪಿತಸ್ಥರು ಅಂತ ಹೌದು ಅಂತ ಆಗಿದ್ರೆ ಸುಪ್ರೀಂ ಕೋರ್ಟ್ ಹೇಳುವಂತ ಪ್ರಕಾರ ಅವರಿಬ್ಬರ ಜೀವನಕ್ಕೆ ನ್ಯಾಯವನ್ನು ಕೊಡುವಂತವ್ರು ಯಾರು? ಅವರಿಬ್ಬರ ಗೋಲ್ಡನ್ ಏಜ್ ಎಲ್ಲವೂ ಕೂಡ ವ್ಯರ್ಥವಾಯ್ತಲ್ಲ, ಅದನ್ನು ತಂದು ಕೊಡುವಂತವ್ರು ಯಾರು? ಅವರಿಬ್ಬರ ಜೀವನವೇ ಸರ್ವನಾಶ ಆಯ್ತಲ್ಲ, ಅದನ್ನ ರಿಪೇರ್ ಮಾಡುವಂತವ್ರು ಯಾರು? ಎಲ್ಲ ಪ್ರಶ್ನೆಯೂ ಕೂಡ ಇದೆ. ಎಂಥ ಪ್ರಕರಣ ಇದು, ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.